ಒತ್ತಡವನ್ನು ನಿಭಾಯಿಸಿಕೊಳ್ಳುವ ಮೂಲಕವಾಗಿ ಸ್ಪರ್ಧೆಯ ಕಣದಲ್ಲಿ ಆಟದ ಅವಧಿ.
ಬಳಗ ದೊಡ್ಡರಂಗಡಿಯಾದರೆ ಇನ್ನೊಂದೆಡೆ ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ. ಓ ಹೋ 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 ಹೋ.
ಡಿಫೆನ್ಸ್ನಲ್ಲಿ ಚಂದ್ರು ಬಾಗಲಕೋಟೆ ದಾಳಿಯ ಮೂಲಕ ಒಳಾಂಗಣದಲ್ಲಿ ಸ್ಪರ್ಧೆಯ ಪ್ರತಾಪ ಟ್ರಂಕ್ ಮಾಡುವ ಪ್ರಯತ್ನವಾಗಿತ್ತು, ಆದರೆ
ಹಾ, ಒಂಜಿಗೆ ಒಂಜಿಗೆ
ಸಿಂಗಲ್ ಪಾಯಿಂಟ್, ಏಕಮಾತ್ರ ಅಂಕವನ್ನು ಗಳಿಸಿಕೊಳ್ಳುವ ಮೂಲಕ ಅಂಕಣದ ಒಳಭಾಗದಲ್ಲಿ ಬಹಳಷ್ಟು ರೋಚಕತೆಯ ಕಬಡ್ಡಿಯನ್ನು ಕಾಣ್ತಾ ಇದ್ದಾವೆ. ಬೆಳಗಿನ ಜಾವದ ಏಳುವರೆ ಗಂಟೆ ಕಳೆದಿದೆ. ನಿರೀಕ್ಷೆಯಂತೆಯೇ ಸ್ಪರ್ಧೆಯ ಕಣದಲ್ಲಿ ಮೂರು ಎರಡರಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾವೆ. ಪ್ರತಿಯೊಂದು ಪಂದ್ಯದ ಆನಂದವನ್ನ ಕಣ್ತುಂಬಿಕೊಳ್ಳುವ ಪ್ರೇಕ್ಷಕ ವರ್ಗ ಸ್ಪಷ್ಟತೆಯ ನಿರೀಕ್ಷೆಗಳ ಮೂಲಕ ಸ್ಪರ್ಧಾ ಕಣ ಮುಂದುವರಿತಾ ಇದೆ.
ಮೂರು
ಆರಂಭದ ನಿಮಿಷ ಅಲ್ಲ, ನೀರು ರೋಯ್ತಾರೆ, ರೋಯ್ ನೀರು ನೀರು ಕೊಡಿ.
ಮೂರು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಓ ಲೇ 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 ಲೇ. ಮತ್ತೆ ಅಂಕ.
ಡಿಫೆನ್ಸ್ನ ಬಲದ ಮೂಲಕವಾಗಿ ಅದ್ಭುತವಾದ ದಾಳಿಯಲ್ಲಿ ಎದುರಾಳಿಯ ಕಂಗೆಡಿಸಿದ ಚಂದ್ರು ಬಂಧನವಾಗಿದೆ. ರಂಜು, ಕೇರಳದ ಕುಂಜತ್ತೂರಿನ ರಂಜು ಪ್ರಸ್ತುತ ದಾಳಿಯಲ್ಲಿ ಯಾರು ಫೈನಲ್ ಕಡೆಗೆ ಮೊದಲ ತಂಡವಾಗಿ ಪ್ರವೇಶವನ್ನ ಕಾಣಲಿದ್ದಾರೆ. ಗೆಲುವಿನ ನಿರೀಕ್ಷೆಗಳು ಸ್ಪರ್ಧೆಯಲ್ಲಿ ಕಾಣಸಿಗಬಹುದಾಗಿದೆ. ಕಾರ್ನರ್ ವಿಭಾಗದಲ್ಲಿ ಮಹೇಂದ್ರ ಅಶ್ವಿನ್ ರಂಜುವಿನ ಮೇಲೆರಗುವ ಯೋಜನಾಬದ್ಧ ಆಟವನ್ನು ಮುಂದುವರಿಸಿಕೊಳ್ಳಬೇಕಿದೆ. ಸತತವಾಗಿ ದೀಪಕ್ ದಾಳಿಯಲ್ಲಿ ಕಾಲೇಜ್ ಫ್ರೆಂಡ್ಸ್ ಕುಕ್ಕುಜೆಯ ಪ್ರಮುಖ ಆಟಗಾರ ಪ್ರಸ್ತುತ ಕಣದಲ್ಲಿ ಸತತ ಅಂತರವನ್ನು ಉಳಿಸಿಕೊಂಡಿರುವ ಸ್ಪರ್ಧೆಯ ಕಣದಲ್ಲಿ ಪರಿಣಾಮ ಪಂದ್ಯದಲ್ಲಿ ಅದ್ಭುತವಾದ ಟ್ಯಾಕಲ್ ಬರುತ್ತಾರೆ.
Yes,
And it is do or die, ಮಾಡು ಇಲ್ಲವೇ ಮಡಿದಾಳಿ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಕುಕ್ಕುಜೆ ಸರಾಗವಾಗಿ ಅಂತರವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಪರಿಶ್ರಮದ ಹಾದಿಯ ಕಬಡ್ಡಿಯನ್ನ ಉಣಬಡಿಸಿರುವಂತಹ ಆಟಗಾರರು. ರನ್ನಿಂಗ್ ಕಿಕ್ ಮಾಡುವ ಪ್ರಯತ್ನದಲ್ಲಿ ರವಿ ಭಟ್ಕಳ, ರವಿ ಬಂಧನ. ಅದ್ಭುತವಾದಂತಹ ಕಾಂಬಿನೇಷನ್ ಟ್ಯಾಕಲ್ ವರ್ಕೌಟ್ ಆಗಿದೆ. ಐದು ಮೂರರ ಸಮಯ ವಿಶ್ರಾಂತಿಯ ಕೋರಿಕೆಯ ವೇಳೆಯಲ್ಲಿ
ರವಿ ಬಂಧನ ನಮ್ಮ ರವಿ ತಂಡ.
ಮಹೇಂದ್ರ ದಾಳಿಯ ಮೂಲಕ ಅಂಕಣದಲ್ಲಿ ಸ್ಪಷ್ಟತೆಯ ಪಾದಚಲನೆಯನ್ನು ಮುಂದುವರಿಸಿಕೊಂಡು ಬಂದ ಆಟಗಾರ. ರಂಜುವಿನ ದಾಳಿ ನಿರಂತರವಾಗಿ ಅಂಕಣದಲ್ಲಿ ಮುಂದುವರಿತಾನೆ. ಪಂದ್ಯವನ್ನ ಹಿಡಿದಿಡಬಲ್ಲ ಸಾಮರ್ಥ್ಯವುಳ್ಳಂತ ಆಟಗಾರರುಗಳನ್ನು ಕಾಣಬಹುದು. ಐವರು ಡಿಫೆಂಡರ್ಗಳ ಮಧ್ಯೆ ಸಮರಾಂಗಣದಲ್ಲಿ ಪ್ರತಿಸ್ಪರ್ಧೆಯ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳಬಲ್ಲ ಆಟಗಾರ ರಂಜು ದಾಳಿಯಲ್ಲಿ. ಸಮಯೋಚಿತ ಆಟ, ಅನುಭವದ ಆಟವನ್ನು ಆಡಿಕೊಳ್ಳಬೇಕಿದೆ. ಬಹಳಷ್ಟು ಕಡಿಮೆ ಅಂತರವನ್ನು ಉಳಿಸಿಕೊಂಡಿರುವಂತಹ ಹೋರಾಟದ ಅವಧಿ. ಗೆಲುವಿನ ಲೆಕ್ಕಾಚಾರಗಳ ಏರಿಳಿತಗಳ ಮೂಲಕ ಸ್ಪರ್ಧೆಯ ಕಣದಲ್ಲಿ ಕಾಲೇಜ್ ಫ್ರೆಂಡ್ಸ್ ಕುಕ್ಕುಜೆ.
ಒಂದೆರಡು ಸಾಗಿ ಬರ್ತದೆ ಐದು ಮೂರರಲ್ಲಿ ಎರಡು ಅಂಕದ ಮುನ್ನಡೆಯೊಂದಿಗೆ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಡ್ಡೇರಂಗಡಿ.
Third raid do or die, ಇದು ಮಾಡು ಇಲ್ಲವೇ ಮಡಿ. ಅವಸರದ ನಿಲುವುಗಳಲ್ಲ ಅಂಕವನ್ನ ಗಳಿಸಿಕೊಳ್ಳಲೇಬೇಕಾದ ಒತ್ತಡದ ಸ್ಥಿತಿಯನ್ನು ಮುಂದುವರಿಸಿಕೊಂಡಿರುವಂತಹ ಆಟಗಾರ. ಅರೆ ಅದ್ಭುತವಾದಂತಹ ಡಿಫೆನ್ಸ್ನ ಬಲದ ಮೂಲಕ ಮತ್ತೆ ಅಂಕಣದಲ್ಲಿ ಅಂತರ. Third raid again, do or die, ಮಾಡು ಇಲ್ಲವೇ ಮಡಿ ದಾಳಿ ಮುಂದುವರಿತಾರೆ. ಆ ಮಹೇಂದ್ರ ಮನಮೋಹಕತೆಯ ಡಿಫೆನ್ಸ್ ಮೂಲಕ ಅಂಕ ಬಂದಿದೆ.
ನಾಲ್ಕು ಆರು ಒಂದೆರಡು ಸಾಗಿ ಬರ್ತಾ ಇದೆ. ಎರಡು ಅಂಕದ ಮುನ್ನಡೆಯೊಂದಿಗೆ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಡ್ಡೇರಂಗಡಿ ತಂಡ.
ಚಂದ್ರು ಬಾಗಲಕೋಟೆಯ ಚಂದ್ರು ದಾಳಿಯಲ್ಲಿ ಆರು ನಾಲ್ಕರಲ್ಲಿ ಯತೀಶ್ ಶೆಟ್ಟಿ ಬ್ರದರ್ಸ್ ಮುನ್ನಡೆಯಲ್ಲಿ. ಸತತವಾಗಿ ರವಿಯ ಅದ್ಭುತವಾದ ದಾಳಿಗಳ ಮೂಲಕವಾಗಿ ಅಂತರ ಪ್ರತಿದಾಳಿಗಳನ್ನು ಹೆಣೆದುಕೊಳ್ಳಬಹುದಾಗಿದೆ. ಚುರುಕಿನ ಪ್ರಯತ್ನದ ಮೂಲಕ ಸ್ಪರ್ಧೆಯ ಆರಂಭದ ಅವಧಿಯಿಂದಲೇ ಶ್ರೇಷ್ಠತೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಜಾನ್ಮೆಯ ಪ್ರತಿತಂತ್ರಗಳನ್ನು ಹೆಣೆದುಕೊಳ್ಳಬಹುದಾಗಿದೆ. ಎಸ್ ಅಗೇನ್ ಮತ್ತೆ ಅದ್ಭುತವಾದ ಟ್ಯಾಕಲ್ಗಳ ಮೂಲಕ ಅಂಕಣದಲ್ಲಿ ಅಂತರ ಮುಂದುವರಿತಾ ಇದೆ. ಸ್ಪರ್ಧೆಯಲ್ಲಿ ಏಳು ನಾಲ್ಕರಲ್ಲಿ
ಮೂರು ಅಂಕದ ಮುನ್ನಡೆಯೊಂದಿಗೆ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಡ್ಡೇರಂಗಡಿ.
ಸರ್ವಾಂಗೀಣ ಆಟದ ಪ್ರದರ್ಶನ, ಅತಿರಿಕ್ತವಾಗಿರತಕ್ಕಂತಹ ಪ್ರಯತ್ನಗಳು ಪಂದ್ಯಕ್ಕೆ ತಿರುವುಗಳನ್ನು ನೀಡಬಲ್ಲದಾಗಿದೆ. ಎಂಟು ನಾಲ್ಕರಲ್ಲಿ ನಾಲ್ಕು ಅಂಕಗಳ ಅಂತರದಲ್ಲಿ ಮಡಂತ್ಯಾರ್.
ಅವನ್ ಚೂರು ಪ್ರಾಬ್ಲಮ್ ಅಪ್ಪುಡು ಪೆತ್ತ ಗೊದ್ದೆ ಬಂಟೇರ್ ಮಾತೇರಿ
ಪ್ರಾಬ್ಲಮ್ ಹೆಚ್ಚಪ್ಪ ಇರು ಸರಿ ಓದಲಿ ಸರಿಯಪ್ಪ
ಮಡಂತ್ಯಾರು ಏ ಹಾ ಸಮಾನ
ಹಾ ಸರಿಯಣ್ಣ ಅದೇ ಕ್ಲಾಪ್ ಕೊರಿ ಇರ್ತದೆ. ಯಾಕೆ ನಮ್ಮ ಮಡಂತ್ಯಾರದ ಜವನೆ ರಂಚ ಸರಿಯಾಗಿ ಕೂಡಲೇ ಹಾಕ್ಲು ಅಪ್ರಿಷಿಯೇಟ್ ಮಲ್ಪೇರು,
ತಪ್ಪಂಡ
ತಪ್ಪಾಂಡಲ ಅಪ್ರಿಷಿಯೇಟ್ ಮಲ್ಪೇರು, ಚಾನ್ಸ್ ಕೊರ್ಪೇರು ಕೂಡ.
ಅದೇ ಅಂಚ ಬೋಡು.
ಹ್ಮ್ ರವಿ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರ. ಪ್ರಸ್ತುತ ಎರಡು ಪ್ರಬಲ ತಂಡಗಳನ್ನು ಕಾಣಬಹುದಾಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಎಂಟು ನಾಲ್ಕರಲ್ಲಿ ಅಂತರ ನಾಲ್ಕರಲ್ಲಿದೆ. ಪ್ರತಿಯೊಂದು ಅಂಕವನ್ನು ಕೂಡ ಗಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಉಳಿಸಿಕೊಂಡಿರುವ ಆಟಗಾರರು ಪಂದ್ಯದಿಂದ ಪಂದ್ಯಕ್ಕೆ ಬಹಳಷ್ಟು ಅದ್ಭುತವಾದ ಆಟದ ಮೂಲಕ ಗುರುತಿಸಿಕೊಳ್ಳುವ ತಾರೆಗಳನ್ನು ಕಾಣಬಹುದು.
Third raid divide Manja. ಮಂಜನ ದಾಳಿ ಇದೆ. ನಾಲ್ಕೇ ನಾಲ್ಕು ಅಂಕಗಳ ಅಂತರದಲ್ಲಿರುವಂತಹ ಹೋರಾಟದ ವೇಳೆಯಲ್ಲಿ Third raid.
Super tackle on. ಇದೀಗ ಒಂದೇ ಸಾಗಿ ಬರ್ತಾ ಇದೆ.
ಅರೆ ಅರೆ ಅಬ ಅಡಡ ಅಬಬ ಅಬಬ ಅಪ್ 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 ಗೆಂಡೆ ಅಶ್ವಿನ್, ಗೆಂಡೆಯ ಪ್ರಮಾಣ ಅಶ್ವಿನನ ಬೇಟೆಗೆ ಸಾತ್ವಿಕಾಗ ಅಪ್ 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 ಸೂಪರ್ ಟ್ಯಾಕಲ್ ಬಂದಿದೆ.
ಹಾ ಓ ಓ ಓ ಓ ಓ
ಎಂತ ಡಿಫೆಂಡರ್ ಮಹೇಂದ್ರ ಗೆಂಡೆ ಅಶ್ವಿನ್ ಚಾರ್ಮಾಡಿ. ಅವಳಿ ಅಂಕಗಳ ಬೇಟೆಯಾಗಿದೆ.
ಒಂದು ಅದ್ಭುತವಾದ ಆಟ, ಸೂಪರ್ ಟ್ಯಾಕಲ್ ಮಾಡಿರ್ತಕ್ಕಂಥ ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ. ಒಂದೆರಡು ಸಾಗಿ ಬರ್ತಾ ಇದೆ. ಒಂಬತ್ತು ಆರರಲ್ಲಿ ಕೇವಲ ಮೂರು ಅಂಕದ ಮುನ್ನಡೆಯೊಂದಿಗೆ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಂಡೇರಂಗಡಿ ತಂಡ ಮೂರು ಅಂಕದ ಮುನ್ನಡೆಯೊಂದಿಗೆ ಒಂಬತ್ತು ಆರರಲ್ಲಿ ಪಂದ್ಯಾಟ.
ಮೂರು ಅಂಕಗಳ ಅಂತರ. ದೀಪಕ್ ರೆಡ್ಡಿ ದಾಳಿಯಲ್ಲಿರುವಂತಹ ಆಟಗಾರ. ಕುಕ್ಕುಜೆಯ ಪರವಾಗಿ ಪಂದ್ಯ ಒಳಾಂಗಣದಲ್ಲಿ ಮುಂದುವರಿಯುತ್ತಾರೆ. ಅರೆ ಪಂದ್ಯದ ಪ್ರತಿ ಹಿಡಿತಗಳಲ್ಲಿ ಪ್ರತಿಯೊಂದು ಸಂದರ್ಭಗಳನ್ನು ಅದ್ಭುತವಾಗಿ ಬಳಸಿಕೊಂಡಿರುವ ಆಟಗಾರರು. ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ದಾಳಿಗಳನ್ನು ಮಾಡಬಲ್ಲ ಕೌಶಲ್ಯ ಆಟಗಾರರುಗಳಲ್ಲಿದೆ. ತ್ರಿವೇಣಿ ಡಿಫೆಂಡರ್ಗಳ ಮಧ್ಯೆ ರವಿ ದಾಳಿಯಲ್ಲಿ ಬೆಂಗಳೂರಿನ ಮಹೇಂದ್ರ ದೀಪಕ್, ಬೆಳ್ತಂಗಡಿಯ ಚಾರ್ಮಾಡಿಯ ಅಶ್ವಿನ್ ಡಿಫೆಂಡರ್ಗಳಾಗಿ ಅಂಕಣದಲ್ಲಿದ್ರೆ ರವಿಯ ನಿರ್ಗಮನವಾಗಿದೆ. ದೀಪಕನ ಆಗಮನ ಎದುರಾಳಿಯ ಅಂಕಣದಲ್ಲಿ ದಾಳಿಗಾಗಿ. ಎದುರಾಳಿಯ ಕೋಟೆಯಲ್ಲಿ ದಾಳಿಯಲ್ಲಿ ದಾಳಿ ಮಾಡಬಲ್ಲ ಆಟಗಾರ ದೀಪಕ್ ರೆಡ್ಡಿ. ದೀಪಕ ವೇಗ ಮತ್ತು ಸಾಮರ್ಥ್ಯ.
ಇದು ಕಬಡ್ಡಿ.
ವರುಣ, ಸುಲ್ಖೇರಿಯ ವರುಣ ಅಂಕಣದಲ್ಲಿ ಅಂಕಣವನ್ನ ತನ್ನ ವಶವಾಗಿ ಪಡೆಕೊಳ್ಳುವ ನಿರೀಕ್ಷೆಯಲ್ಲಿ ವರುಣ.
ಒಂಬತ್ತು ಏಳರಲ್ಲಿ ಪಂದ್ಯಾಟ. ಪಂದ್ಯಾಟ ಸಾಗಿ ಬರ್ತಾ ಇದೆ. ಮೊದಲ ಸೆಮಿಫೈನಲ್ ಪಂದ್ಯಾಟ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಂಡೆರಂಗಡಿ ವಿರುದ್ಧವಾಗಿ ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ. ಒಂಬತ್ತು ಏಳರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಎರಡನೇ ಸೆಮಿಫೈನಲ್ ಪಂದ್ಯಾಟಕ್ಕೆ ಸಿದ್ಧರಿರಬೇಕು.
ಥರ್ಡ್ ರೈಡ್ ಡ್ಯೂ ಆರ್ I, ಇದು ಮಾಡು ಇಲ್ಲವೇ ಮಾಡಿ ದಾಳಿಯಲ್ಲಿ ಸಮಾನ ಹೋರಾಟಗಳನ್ನು ನೀಡಬಲ್ಲದೆ. ಪಂದ್ಯ ಮಹೇಂದ್ರನ ಪ್ರಯತ್ನಕ್ಕೆ ಸಾಥ್ ಸಿಕ್ಕಿದೆ. ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ನಿರೀಕ್ಷೆಯಲ್ಲಿ ಒಂಬತ್ತು ಎಂಟರಲ್ಲಿ ಪಂದ್ಯ. ಒಂದೇ ಒಂದು ಅಂಕದ ಅಂತರ. ಮತ್ತೆ ದೀಪಕ್ ದಾಳಿಯ ಮೂಲಕ ಒಳಾಂಗಣದಲ್ಲಿ ಸಮಯೋಚಿತವಾಗಿರುವ ಆಟದ ವೈಖರಿಯನ್ನು ಬದಲಿಸಿಕೊಳ್ಳಬಲ್ಲದೆ. Official time out.
ಪಂದ್ಯಾಟ ಸಾಗಿ ಬರ್ತಾ ಇದೆ. ಮೊದಲ ಸೆಮಿಫೈನಲ್ ಪಂದ್ಯಾಟ ಒಂಬತ್ತು ಎಂಟರಲ್ಲಿ ಒಂದು ಅಂಕದ ಮುನ್ನಡೆಯೊಂದಿಗೆ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಂಡೇರಂಗಡಿ. ಮೈಕ ಬೋಡ ಅಖಿಲೇಶ್ವರ ಲೆಪ್ಪೊಡೆ ಸ್ಪ್ರೇ ಬೋಡೆ
ಸ್ಪರ್ಧೆಯ ಅವಧಿ ಮುಂದುವರಿತಾ ಇದೆ ಅಂಕಣದಲ್ಲಿ. ಒಂಬತ್ತು ಎಂಟರಲ್ಲಿ ಏಕಮಾತ್ರ ಅಂಕದ ಅಂತರವನ್ನು ಬಳಸಿಕೊಂಡಿರುವಂತಹ ಹೋರಾಟ. ಸಮರ ಅಂಗಳದ ಪ್ರತಿಸ್ಪರ್ಧೆಯ ಅವಕಾಶಗಳ ಮೂಲಕವಾಗಿ ಕೊನೆಯ ನಾಲ್ಕು ನಿಮಿಷಗಳು ಒಂದು ಅಂಕದ ಅಂತರದಲ್ಲಿ ಸ್ಪರ್ಧೆ ಇದೆ. ಫೈನಲ್ ಕಡೆಗೆ ನೆಗೆಯಬಲ್ಲ ಮೊದಲ ತಂಡ ಯಾವುದು ಅನ್ನುವ ನಿರ್ಧಾರಗಳು ಪ್ರಕಟಗೊಳ್ಳುವಂತಹ ಸಮಯ. ಥರ್ಡ್ ರ್ಯಾಂಕ್ ಡ್ಯೂ ಆರ್ ಡೈನಲ್ಲಿ ಪಂದ್ಯ. ಉಂತಲೆ ನಿಕುಲ್ ದಾಯ ಚರ್ಚೆ ಮಲ್ಪೋರ ಮಾರೆ ಅಫಿಷಿಯಲ್ ದಾಯಪು.
ಗಣೇಶ ನಿಗುಲ್ದಾಯ ಚರ್ಚೆ ಮಲ್ಪುವಾರೆ ಅಲ್ಲಿ ಒಳ್ಳೆ ಒಂದೆರಡು ಸಾಗಿ ಬರ್ತಾ ಇದೆ ಮೊದಲ ಸೆಮಿಫೈನಲ್ ಪಂದ್ಯಾಟ.
ಥರ್ಡ್ ರ್ಯಾಂಕ್ ಇದು do or ಡೈನಲ್ಲಿ ಒಂಬತ್ತು ಎಂಟರಲ್ಲಿ ಸ್ಪರ್ಧೆ. ರೋಲಿಂಗ್ ಎಸ್ಕೇಪ್ ಒಂಬತ್ತರ ಸಮಬಲದ ಹಂತಕ್ಕೆ ತಲುಪುತ್ತಾ ಇದೆ ಪಂದ್ಯ. ರವಿ ಸಮಾನ ಹೋರಾಟದಲ್ಲಿ ಪಂದ್ಯವಿದೆ. ಗೆಲುವಿನ ಫೈನಲ್ ದಡವನ್ನು ಮುಟ್ಟುವ ತಂಡ ಯಾವುದು? ಈ ಹೋರಾಟದಲ್ಲಿ ಯಾರ ಪರವಾಗಿರಲಿದೆ ಪಂದ್ಯ? ಒಂಬತ್ತರ ಸಮಬಲದಲ್ಲಿ ಪಂದ್ಯವಿದೆ. ರವಿ ಭಟ್ಕಳ ದಾಳಿಯಲ್ಲಿ, ಕಾರ್ನರ್ನಲ್ಲಿ ದೀಪಕ್ ಪ್ರಶಾಂತ. ಬೋನಸ್ ನೀಡಲಾಗಿದೆ. ಹತ್ತನೆಯ ಅಂಕದ ಗಳಿಕೆ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷ. ಹತ್ತು ಒಂಬತ್ತರಲ್ಲಿ ಯತೀಶ್ ಶೆಟ್ಟಿ ಬ್ರದರ್ಸ್ ದೊಂಡೇರಂಗಡಿ ಮುನ್ನಡೆಯಲ್ಲಿ. ಅದು ಏಕಮಾತ್ರ ಅಂಕದ ಅಂತರವಾಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಬಾತಿಯ ಮೇಲೆ ರಗಿದ ಆಟಗಾರ. ಪಾಯಿಂಟ್ ಕುಕ್ಕುಜೆಯ ಖಾತೆ ಹತ್ತು ಹತ್ತರಲ್ಲಿ ಸಮಬಲದಲ್ಲಿ ಪಂದ್ಯ. ನಿದ್ದೆಯ ಮಂಪರಿನಲ್ಲಿದ್ದ ಪ್ರೇಕ್ಷಕ ವರ್ಗವನ್ನ ಮತ್ತೆ ಎದ್ದು ಕುಳಿತು ಪಂದ್ಯ ನೋಡುವಂತೆ ಮಾಡಿರುವ ಸೆಮಿಫೈನಲ್ ಕದನ. ಅರೆ ಮಹೇಂದ್ರ ಗೆಂಡೆ, ಇದು ಜೂನಿಯರ್ ನ್ಯಾಷನಲ್ ಆಡಿದ ಅನುಭವ.
ಆಲ್ ಔಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ತಾ ಅಂತರವನ್ನು ಹೆಚ್ಚಿಸಿಕೊಳ್ತಾ ಇದೆ. ಹದಿನಾಲ್ಕು ಹತ್ತು.
What a match! ಹದಿನಾಲ್ಕು ಹತ್ತು ಪಂದ್ಯಾಟ ಬಹಳಷ್ಟು ರೋಮಾಂಚನಕಾರಿಯಾಗಿ ಮೂಡಿ ಬರ್ತಾ ಇದೆ. ಒಂದೆಡೆ ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಂಡೆರಂಗಡಿ ಇದ್ದರೆ, ಇನ್ನೊಂದೆಡೆ ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ. ಹದಿನಾಲ್ಕು ಹತ್ತು, ನಾಲ್ಕು ಅಂಕದ ಮುನ್ನಡೆ.
ಕೊನೆಯ ಎರಡು ನಿಮಿಷಗಳು. ಹದಿನಾಲ್ಕು ಹತ್ತರಲ್ಲಿ ಎರಡೇ ಎರಡು ನಿಮಿಷಗಳ ಅವಧಿಯ ಆಟವಿದೆ. ನಾಲ್ಕು ಅಂಕಗಳ ಅಂತರವಿದೆ. ರಂಜು ಹದಿನಾಲ್ಕು ಹನ್ನೊಂದು, ಅಂತರ ಮೂರು. ದೀಪಕ ರೆಡ್ಡಿ ದಾಳಿಯಲ್ಲಿ. ಬೆಂಗಳೂರಿನ ದೀಪಕನಿಗೆ ಸವಾಲಾಗಬಲ್ಲ ಆಟಗಾರರು ಯಾರು? ಕುಕ್ಕುಜೆಯ ವಿರುದ್ಧವಾಗಿ ದೊಡ್ಡರಂಗಡಿ. ಇದು ಪ್ರಾಯೋಜಿತ ಎರಡು ಪ್ರಬಲ ತಂಡಗಳ ಮಧ್ಯೆ ಸೆಮಿಫೈನಲ್ ಕದನ.
ಟಚ್ ಮುಡುದೇರಿಗೆ ಗುರುವಣ್ಣರು. ಎಸ್, ಪಂದ್ಯಾಟ ಸಾಗಿ ಬರ್ತಾ ಇದೆ. ಮೊದಲ ಸೆಮಿಫೈನಲ್ ಪಂದ್ಯಾಟ ಸಾಗಿ ಬರ್ತಾ ಇದೆ. ಯತೀಶ್ ಶೆಟ್ಟಿ ಅಭಿಮಾನಿ ಬಳಗ ದೊಡ್ಡರಂಗಡಿ ವಿರುದ್ಧವಾಗಿ ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ. ಹನ್ನೊಂದು ಹದಿನಾಲ್ಕರಲ್ಲಿ ಪಂದ್ಯಾಟ, ಮೂರು ಅಂಕದ ಮುನ್ನಡೆಯೊಂದಿಗೆ ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ.
ಸ್ಪರ್ಧೆ ಆರಂಭವಾಗಿರುವ ನಿಮಿಷಗಳ ಮೂಲಕ ಅಂತಿಮ ಕ್ಷಣಗಳಲ್ಲಿ ಪಂದ್ಯ. ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷದ ಸಮಯ ಬಾಕಿದೆ. ಹದಿನಾಲ್ಕು ಹನ್ನೆರಡರಲ್ಲಿ ಪಂದ್ಯ ಎರಡೇ ಎರಡು ಅಂಕಗಳ ಅಂತರದಲ್ಲಿ ಮುನ್ನಡೆಯಲ್ಲಿ ಕುಕ್ಕುಜೆ.
ಎರಡೇ ಎರಡು ಅಂಕ.
ಸಂಪತ್ತು, ಸಂತೋಷ್, ಆನಂದ, ನಂದಕುಮಾರ್ ಪ್ರಸ್ತುತ ಆನಂದದಲ್ಲಿದ್ದಾರೆ. ಎದುರಾಳಿ ಕೋಟೆಯಲ್ಲಿರುವ ಯತೀಶ್ ಅಭಿಮಾನಿ ಬಳಗದ ಎರಡು ಅಂಕಗಳ ಹಿನ್ನಡೆಯ ಸ್ಥಿತಿ ಏನಾಗಬಹುದು? ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಓಡ್ತಾ ಇದೆ ರಂಜು. ಮಹೇಂದ್ರ ಗಂಡ Mahendra third raid. That is do or die. Fifteen twelve. ಹದಿನೈದು ಹನ್ನೆರಡು, ಹದಿನೈದು ಹನ್ನೆರಡರಲ್ಲಿ ಪಂದ್ಯ. ಕುಕ್ಕುಜೆ ಮುನ್ನಡೆಯಲ್ಲಿದೆ. ಮೂರೇ ಮೂರು ಅಂಕಗಳ ಅಂತರ, ಸೆಕೆಂಡ್ಗಳ ಲೆಕ್ಕಾಚಾರ, ಎದೆ ಬಡಿತ ಹೆಚ್ಚಿಸ್ತಾ ಇದೆ. ವೀಕ್ಷಕರ ಚಿತ್ತ ಬದಲಿಸಿ ಫೈನಲ್ಗೆ ನೆಗೆಯುವ ಮೊದಲ ತಂಡ. Match is over.